ನಿಮ್ಮ ಸಂಘಟನೆ ಇದೆ. ಈ ಬಾರಿ ಚುನಾವಣೆಯಲ್ಲಿ ಯಾರ ಜೊತೆ ಇರ್ತೀರಿ ಸರ್ ಕೇರಳದಲ್ಲಿ?
LDF ಜೊತೆಗೆ ಇರ್ತೀರಾ ಸರ್?
ಕೇರಳದಲ್ಲಿ ದೊಡ್ಡ ಶಕ್ತಿ ಇದೆ ನಿಮಗೆ, ಮಂತ್ರಿಗಳಾಗಿದ್ದೀರಿ ಅಲ್ಲಿ. ಸೊ ಕೇರಳದಲ್ಲಿ ಹೇಗೆ ನಿಮ್ಮ ಸ್ಟ್ಯಾಂಡ್ ಅಂತ ಸರ್ ಈಗ?
ಏನು ಹೇಳ್ತಾರೆ?
ಕೇಂದ್ರದಲ್ಲಿ ನಮ್ಮ ಸ್ಟ್ಯಾಂಡ್ ಏನು, ಕೇರಳದಲ್ಲಿ ನಮ್ಮ ಸ್ಟ್ಯಾಂಡ್ ಏನು, LDF ಜೊತೆಲ ಇಂಡಿವಿಜುವಲ್?
ಕೇರಳದಲ್ಲಿ ನಮ್ಮ
ಅವರೇ, ಕೇರಳದಲ್ಲಿ ನಮ್ಮ ಪಕ್ಷ ಏನಿತ್ತು, ನಮ್ಮ ಪಕ್ಷದವರೇ ಮಂತ್ರಿ ಇದ್ದರು.
ಕೃಷ್ಣ.
ಅವರು ಯಾವಾಗ ನಾವು NDA ಜೊತೆ ಸೇರಿದ್ವಿ, ಅವರು ಬಂದರು, ನಮ್ಮ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಮಾಡಿದರು. ಸರ್, ನಮಗೊಂದು ಲೆಟ್ರ್ ಕೊಡಿ ಸರ್, ನೀವು NDA ಜೊತೆ ಸೇರಿರೋದ್ರಿಂದ ನಮ್ಮ ಪಕ್ಷ ನಾವು ಇಂಡಿವಿಜುವಲ್ ಆಗಿ ನಾವು ಎಡಪಂಥೀಯ ಪಕ್ಷದ ಜೊತೆ ಸೇರಿ ಹೋರಾಟ ಮಾಡಲಿಕ್ಕೆ ನಿಮ್ಮದೇನು ನಮ್ಮ ತಕರಾರಿಲ್ಲ ಅಂತೇಳಿ ಒಂದು ಲೆಟ್ರ್ ಕೊಡಿ ಅಂತ ಕೇಳಿದರು. ನಾನು ಆ ಲೆಟ್ರನ್ನ ಅವರಿಗೆ ಕೊಟ್ಟಿದ್ದೇನೆ. ಅವರು ಎಡಪಂಥೀಯ ಪಕ್ಷದವ್ರ ಜೊತೆ ಸೇರಿನೇ ಹೋರಾಟ ಮಾಡ್ತಾರೆ. ಇನ್ನೊಂದು ವಿಷಯ ಪ್ಲೀಸ್, ನಾವು ಮುಗುದಿಲ್ಲ ಸರ್, ಸ್ವಲ್ಪ ಒಂದು ನಿಮಿಷ ಸಮಾಧಾನವಾಗಿದ್ದರೆ.
ಮೊನ್ನೆ ಕೇರಳದಲ್ಲಿ ಲೋಕಲ್ ಬಾಡಿ ಎಲೆಕ್ಷನಲ್ಲಿ 50 ಸೀಟ್ ಗೆದ್ದಿದ್ದಾರೆ JDS ಸಿಂಬಲಲ್ಲೇ.
ಈಗ ಎಷ್ಟು?
50 ಸೀಟು ಲೋಕಲ್ ಬಾಡಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲ್ಲ ಸೇರಿ 50 ಸೀಟ್ ಗೆದ್ದಿದ್ದಾರೆ.
ದಯಮಾಡಿ ಆ ಇಶ್ಯೂ ಬೇಡ. ಈಗ 25ನೇ ತಾರೀಕು ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ ಅಹಿಂದ ಮಾಡ್ತಾ ಇದ್ದಾರೆ. ಅವರ ಪಾರ್ಟಿ ಅಧ್ಯಕ್ಷರು ಅದರ ಬಗ್ಗೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಎರಡೂ ನೋಡಿದೆ. ನಾವು 23ನೇ ತಾರೀಕು ಹಾಸನದಲ್ಲಿ ಮಾಡ್ತೀವಿ. ಅಹಿಂದ ಅದು ವ್ಯಾಖ್ಯಾನ ನನಗೆ ಸ್ವಲ್ಪ ತಡವರಿಸ್ತೀನಿ, ಎಕ್ಸ್ಪ್ಲೈನ್ ಮಾಡೋದು ಕಷ್ಟ. ಈ ದೇಶದಲ್ಲಿ ಹೆಣ್ಣುಮಕ್ಕಳಿಗೆ ರಿಸರ್ವೇಷನ್ ಕೊಟ್ಟವರು ಯಾರು?
ಇಡೀ ಇಂಡಿಯಾದಲ್ಲಿ ಲೋಕಲ್ ಬಾಡೀಸ್ಗೆ, ಕಾರ್ಪೊರೇಷನ್ಗೆ, ನಗರ ಪಾಲಿಕೆಗೆ, ನಗರಸಭೆ ಯಾರು? ಇಡೀ ಇಂಡಿಯಾದಲ್ಲಿ ಯಾವುದೇ ಪಕ್ಷ ಕೊಡಲಿಲ್ಲ. ಮುಸ್ಲಿಮರಿಗೆ ರಿಸರ್ವೇಷನ್ ಕೊಟ್ಟರೆ 6 ರೆಸಿಡೆನ್ಷಿಯಲ್ ಸ್ಕೂಲ್ ಕೊಟ್ಟೆ ನಾನು. ಏನದು? ನಾನು ಬಿಟ್ಟು ಹೋದ್ಮೇಲೆ ಸಿದ್ದರಾಮಯ್ಯನವರು deputy CM finance excise, J H Patel ಮುಖ್ಯಮಂತ್ರಿ, ಆಮೇಲೆ Krishna. What happened to those residential school? Nayak ಸಮಾಜದವರಿಗೆ reservation ತಗೊಂಡು ಬಂದಿದ್ದು ಯಾರು? ಸಿದ್ದರಾಮಯ್ಯನವ್ರನ್ನ ಗುರುತಿಸಿದ್ದು ನಾನು ಅಂತ ಹೇಳಲ್ಲ, ಅವರೇ ಹೇಳ್ಕೊಳ್ಳಿ, ಅವರಿಗೆ ಬಿಡ್ತೀನಿ. ನನ್ನ ಬಗ್ಗೆ ಅವರೆಷ್ಟು ಬೇಕಾದ್ರೂ ಕಠಿಣವಾಗಿ ಮಾತಾಡಲಿ. ಅವ್ರ ಮೊದಲನೇ ಮಗ ತೀರೋದಾಗ ಅವ್ರ ಮನೆಗೆ ಹೋದೆ ನಾನು. ನಿನ್ನ ಎರಡನೇ ಮಗ ಡಾಕ್ಟರ್ ಆಗಿದ್ದಾನೆ, ರಾಜಕೀಯ ತೊಗೊಂಬ ಅಂತ. ಅವರೊಂದು ಪ್ರಶ್ನೆ ಕೇಳಿದರು, ಈ ವಯಸ್ಸಿನಲ್ಲಿ ನೀವು ಎಷ್ಟು ದುಡಿತೀರಿ ಸರ್ ಅಂತ. ಏನು ಮಾಡಲಪ್ಪ, ನಿಮ್ಮಂಥರೆಲ್ಲ ಹೊರಗೋದ್ಮೇಲೆ ಈ ಪಕ್ಷ ಉಳಿಸ್ಬೇಕಲ್ಲ, ಅದಕ್ಕೆ ದುಡಿತೀನಪ್ಪ ಅಂತ ಹೇಳಿದ್ರು. ಈ ಅಹಿಂದ ಯಾರು ಯಾವ ಲೇಬಲ್ ಇಟ್ಕೊಂಡು ಮಾಡ್ತೀರಿ? ಹೌದು, ನೀವು ಅವ್ರ ಬಗ್ಗೆ ತುಂಬ ಅಭಿಮಾನ ಇದೆ. ಈಗ ಒಳ ಮೀಸಲಾತಿ ಇದೆಯಲ್ಲ, ಯಾವ್ಯಾವ ಸಮಾಜಕ್ಕೆ ಎಷ್ಟೆಷ್ಟು ಹೋಗಿದೆ ಅಂತ ಹೇಳಿ ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸನ್ನು ಇಡ್ತೀರ ನೀವು? 16 ಬಡ್ಜೆಟ್ ಇಟ್ಟಿದ್ದೀರ ನೀವು, ಇಡ್ತೀರ ನೀವು? ಚರ್ಚೆ ಮಾಡೋಣ.
ನೀವು ಬಾಗಲಕೋಟೆಯಲ್ಲಿ ನಿಂತ್ರಿ, ಕೋಲಾರದಲ್ಲಿ ನಿಲ್ಲಬೇಕು, ಬಾಗಲಕೋಟೆಯಲ್ಲಿ ನಿಲ್ಲಬೇಕು, ಬಾದಾಮಿ, ಬಾದಾಮಿ, ಸಾರಿ.
ಬಾದಾಮಿ.
ತುಂಬ ತಮಗೆ ಧನ್ಯವಾದಗಳು ಸರ್. ಶೆಟ್ರಿಗೆ ತುಂಬ ಧನ್ಯವಾದ. ವಯಸ್ಸಾಯ್ತು ನೋಡಿ, ನಿಂತರು. ಅದು ಒಂದು ವರ್ಷ ಚರ್ಚೆ, ಕೋಲಾರ, ಬಾದಾಮಿ, ಮೈಸೂರು, ಚರ್ಚೋ ಚರ್ಚೆ. ಒಬ್ಬ ಅಹಿಂದ ಲೀಡರಾಗಿ ತುಮಕೂರು ಹುಬ್ಬಳ್ಳಿನಲ್ಲಿ ಜಾಲಪ್ಪ, ಆ ಉದಯ TV ಹೆಣ್ಮಗಳು
ತೇಜಸ್ವಿ
ತೇಜಸ್ವಿ ನನ್ನನ್ನು ಹರಾಜು ಹಾಕಿದರು. ಅದೆಲ್ಲ ಆದಮೇಲೆ ಲೀಡರ್ ತಾನೆ, ಒಂದು ಕ್ಷೇತ್ರ ಹುಡುಕೋದಕ್ಕೆ ನಮಗೆ ಶಕ್ತಿ ಇಲ್ಲಪ್ಪ, ನಾನು ರಾಮನಗರಕ್ಕೆ ಬಂದ್ಬಿಟ್ಟೆ. ನಾನು ಅಹಿಂದ ಲೀಡರಲ್ಲ, ರಾಮನಗರ ಅಹಿಂದ ಅಲ್ಲ, ಒಕ್ಕಲಿಗರದೇ. ಹೊಳೆ ನರಸೀಪುರದ ತಿಪ್ಪಸ್ವಾಮಿ ಗೊತ್ತಿದೆ, ಲಿಂಗಾಯತರು, ಕುರುಬರು, ಒಕ್ಕಲಿಗರು ಎಲ್ಲ ಇದ್ದಾರೆ. ಒಬ್ಬ ಕುರುಬರನ್ನು MLC ಮಾಡಿದೆ ಹೊಳೆ ನರಸೀಪುರದಲ್ಲಿ. ಅಲ್ಲಿ ಮೈಸೂರಲ್ಲಿ ಚಿಕ್ಕಮಾದುನ MLC ಮಾಡಿದೆ. ನಾನು ತುಂಬ ಮಾತಾಡ್ಬೋದು. ನಾನು ನೀವೊಂದು ಕ್ಷೇತ್ರ ಹುಡುಕೋದಕ್ಕೆ ಎಷ್ಟು ಚರ್ಚೆ ನಡೀತು. ಒಬ್ಬ ನೀವು ಅಹಿಂದ ಲೀಡರೇ ಆಗಿದ್ದರೆ ಅರೆ ಎಲ್ಲಿ ಬೇಕಾದರೂ ಗೆಲ್ಬೋದು. ಮುಸ್ಲಿಮ್ಸು, ಹಿಂದೂಗಳು, ಅಲ್ಪಸಂಖ್ಯಾತರು, anywhere in the state you can win. Why you have selected your son to vacate and to contest? This is Ahinda.
This is AHINDA. ಅದಕ್ಕೆ ಮೈಸೂರಲ್ಲಿ ಪಾಪ ಮತ್ತಿನ್ನೇನೋ ದೇವೇಗೌಡರು ಸ್ವಲ್ಪ ಏನಾದರೂ ಈಗೇನೋ ಮೂಲೆ ಕೂತ ಅಂತ ಲೆಕ್ಕ ಹಾಕಿದ್ವಿ, ಏನೇನೋ ಮಾಡ್ತಾನೆ, ಇನ್ನೇನು ಮಾಡ್ಬಿಟ್ಟಾನೋ ಅಂತ ಹೇಳಿ ಈಗ ಸ್ವಲ್ಪ ಗಟ್ಟಿ ಮಾಡ್ಕೊಳಕ್ಕೆ ಮೈಸೂರಲ್ಲಿ ಅಹಿಂದ ಮಾಡ್ತಾರೆ, ಬೇರೆ ಕಡೆ ಅಹಿಂದ ಮಾಡೋಕ್ಕೂ. ರಮೇಶ್ ಗೌಡ್ರೆ ಕಾಫಿ ಟೀ ಕುಡಿಸಿದ್ರೆ ಸಭೆ ಇವತ್ತಿ ಮುಕ್ತಾಯ ಮಾಡೋಣ, ಮತ್ತೆ ಮೀಟ್ ಮಾಡೋಣ. ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.